ರೋಲರ್ ಸ್ಕೇಟಿಂಗ್ನಲ್ಲಿ ಭಾರತಕ್ಕೆ ಬೆಳ್ಳಿ ಮತ್ತು ಕಂಚು. ಕೆಆರ್ ಪುರ ರೋಲರ್ ಸ್ಕೇಟಿಂಗ್ನಲ್ಲಿ ಬೆಳ್ಳಿ ಮತ್ತು ಕಂಚಿನ ಪದಕ ಗೆದ್ದು ಬಂದ ಕನ್ನಡಿಗರನ್ನ ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ದಕ್ಷಿಣ ಕೊರಿಯಾದಲ್ಲಿ ನಡೆದ 20ನೇ ಏಷ್ಯನ್ ರೋಲರ್ ಸ್ಕೇಟಿಂಗ್ ಹಾಕಿಯಲ್ಲಿ ಕ್ರೀಡಾಪಟುಗಳು ಕಂಚಿನ ಪದಕಗಳನ್ನು ಗೆದ್ದು ತಾಯ್ನಾಡಿಗೆ ಆಗಮಿಸಿದ್ದಾರೆ. ಜೂನಿಯರ್ ಮತ್ತು ಸೀನಿಯರ್ ವಿಭಾಗದಲ್ಲಿ ಪದಕ ಗೆದ್ದು ಬಂದಿದ್ದಾರೆ. ಬೆಂಗಳೂರು ಮೂಲದ ಜೂನಿಯರ್ ಹುಡುಗಿಯರ ಭಾರತ ತಂಡದ ಉಪನಾಯಕಿಯಾಗಿದ್ದ ಚಾರ್ವಿ ಪ್ರಕಾಶ್, ರಿಯಾ, ಸುಪ್ರೀತಾ, ಪ್ರಜ್ಞಾ ಯೋಗೇಶ್ ಅವರಿಗೆ ಬೆಳ್ಳಿ ಪದಕ ದೊರೆತಿದೆ. ಇನ್ನು ವಿದೇಶದಿಂದ ಪದಕ ಗೆದ್ದು ತಾಯ್ನಾಡಿಗೆ ವಾಪಸ್ಸಾದ ಕನ್ನಡಿಗರನ್ನ ಅಭಿಮಾನಿಗಳು ಮತ್ತು ಪೋಷಕರು ಸಂಭ್ರಮದಿಂದ ಬರಮಾಡಿಕೊಂಡಿದ್ದಾರೆ. ಕ್ರೀಡಾಪಟುಗಳು ಹಾಗೂ ಅಭಿಮಾನಿಗಳು, ಕುಟುಂಬಸ್ಥರು ಏರ್ಪೋರ್ಟ್ನಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ HTC chairman Arjun Bhupalam, Bengaluru roller skating association ಕಾರ್ಯದರ್ಶಿ ಪ್ರಕಾಶ್ ಗೌಡ ಸೇರಿದಂತೆ ಪೋಷಕರು ಹಾಜರಿದ್ದರು.
ಸೊ ನಾನು ಬೆಂಗಳೂರು ಗ್ರಾಮಾಂತರ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಹಾಗೂ ಪಟೇಲ್ ರಾಮಯ್ಯ ರಿಂಕಿನ ಕೋರ್ಡಿನೇಟರ್ ಆಗಿದ್ದೀನಿ. ಈ ಸಂತೋಷದ ವಿಚಾರ ಹೇಳ್ಬೇಕಂತಂದ್ರೆ, ಈ ಆರು ಜನ ಮಕ್ಕಳು ನನ್ನ ಒಂದು ಕ್ಲಬ್ಬಲ್ಲಿ, ನನ್ನ ಅಕಾಡೆಮಿನಲ್ಲಿ ಪ್ರಾಕ್ಟೀಸ್ ಮಾಡಿ, ಸತತವಾಗಿ 10 ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿ ಒಳ್ಳೆಯ ಅಚೀವ್ಮೆಂಟ್ ತಂದುಕೊಟ್ಟಿದ್ದಾರೆ. I proud like this. ಈ ಥರದ ಒಂದು ಮಕ್ಕಳು ನನಗೆ ಇರೋದು ತುಂಬ ಸಂತೋಷ ಆಗ್ತಿದೆ. ಅದರಲ್ಲೂ ಮಕ್ಕಳು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಇದು ಭಾರತದ ಕನಸಾಗಿತ್ತು. ಇಷ್ಟು ವರ್ಷದಲ್ಲಿ ಈ ಥರ ಒಂದು ಸಿಲ್ವರ್ ಮೆಡಲ್ ಸಿಕ್ಕಿರೋದು ಇದು ಪ್ರಥಮ ಬಾರಿ. ಇದು ನಮ್ಮ ಸ್ಕೇಟಿಂಗ್ ರಂಗಕ್ಕೆ, ಹಾಕಿ ರಂಗಕ್ಕೆ ಇದು ಅತ್ಯುತ್ತಮವಾದ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಸಹಕಾರ ಬಯಸಿ ನಮ್ಮ RSFI team ಆಗಿರ್ಬೋದು, ಕರ್ನಾಟಕ ಸ್ಕೇಟ್ ಅಸೋಸಿಯೇಷನ್ ಆಗಿರ್ಬೋದು, ಮತ್ತು ನನ್ನ ಪಟೇಲ್ ರಾಮಯ್ಯ ರಿಂಗ್ ಮತ್ತು ನಮ್ಮ ಕುಟುಂಬದವರಾಗಿರ್ಬೋದು, ಜೊತೆ ನನ್ನ ಮಕ್ಕಳು ಮತ್ತು ಎಲ್ಲ ಪೇರೆಂಟ್ಸು ಸಹಕಾರ ಮಾಡ್ತಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ಏಷ್ಯನ್ ಗೋಲ್ಡ್ ಮೆಡಲ್ ಅಥವಾ ವರ್ಲ್ಡ್ಸ್ ಗೋಲ್ಡ್ ಮೆಡಲ್ ತರೋದೊಂದೇ ನಮ್ಮ ಉದ್ದೇಶ ಆಗಿರುತ್ತೆ. ಅದಕ್ಕೆ ನಮ್ಮ ಅಸೋಸಿಯೇಷನ್ನ ಎಲ್ಲರನ್ನೂ ಕಳಕಳಿಯಿಂದ ಕೇಳ್ತಾ, ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಒಂದಕ್ಕೆ ಈ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ಈ ವರ್ಷ ಸೀನಿಯರ್ ಟೀಮ್ ವೈಸ್ ಕ್ಯಾಪ್ಟನ್ ಆಗಿದ್ದೆ ಮತ್ತು ಜೂನಿಯರ್ ಟೀಮಲ್ಲಿ ಈ ವರ್ಷ ಸಿಲ್ವರ್ ಮೆಡಲ್ ತೊಗೊಂಡಿದ್ದೀವಿ with a lot of efforts and team efforts also, and with the support of RSFI, KRSA and Patel Ramaiah skating rink. And ಈ ವರ್ಷ ಆಲ್ಮೋಸ್ಟ್ ಸಿಕ್ಸ್ ಟೀಮ್ಸ್ ಇತ್ತು. ಸಿಕ್ಸ್ ಟೀಮ್ಸಲ್ಲಿ ಬರೀ ಒಂದೇ ಮ್ಯಾಚ್ ಸೋತಿರೋದು. By luck, we like by with lot of hard work we got silver ಈ ವರ್ಷ. ಇವತ್ತು ಕಾಂಪಿಟೇಷನು ತುಂಬ ಕಷ್ಟ ಇತ್ತು and we created a history this year by getting silver. After 7 years, India is getting silver, which is a really proud moment for me and for everyone in India.
ಈ ಅಚೀವ್ ಮಾಡಲಿಕ್ಕೆ ಮನೆಯವರಾಗಲಿ, ತಾಯಿ ಆಗಲಿ, ತಂದೆ ಆಗಲಿ ಎಷ್ಟು ಪ್ರೋತ್ಸಾಹ ಮಾಡಿದ್ರು, ಗುರುಗಳಾಗಿರ್ಬೋದು?
ನಮ್ಮ ಅಪ್ಪ, ಅಮ್ಮ ಮತ್ತು ನಮ್ಮ ಅಣ್ಣ. ನಮ್ಮ ಅಣ್ಣಯಿಂದನೇ ನಾನು ಇಷ್ಟ ಆಡ್ತಿರೋದು. So I thank my skating rink, my father, my mother and also my brother.
ಈ ಕ್ರೆಡಿಟ್ ಸಲ್ಲಿಸೋದಾದ್ರೆ ಯಾರಿಗೆ ಸಲ್ಲಿಸ್ತೀರಮ್ಮ?
To my parents, ನಮ್ಮ ಅಪ್ಪ, ಅಮ್ಮ ಮತ್ತು ನಮ್ಮ ಅಣ್ಣ.
Thank you. ನಿಮ್ಮ ಹೆಸರು?
ಇಲ್ಲ, ಕೇಳಿದ್ರು.
ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ನ ಚೇರ್ಮನ್ ಆಗಿದ್ದೀನಿ. ಇದು ಫೆಬ್ರವರಿಲಿ ಸೆಲೆಕ್ಷನ್ ಶುರು ಆಗುತ್ತೆ. ಸೆಲೆಕ್ಷನ್ ಶುರು ಆದಮೇಲೆ 3 ಕ್ಯಾಂಪ್ ಇರುತ್ತೆ. 15 15 ಇರುತ್ತೆ, 3 ಕ್ಯಾಂಪ್ ಇರುತ್ತೆ. ಪಂಜಾಬಲ್ಲಿ ನಡೆಯುತ್ತದು. ಇದು 20ನೇ ಏಷ್ಯನ್ಸ್ ಸೆಲೆಕ್ಷನ್ ಆಗಿರುತ್ತೆ. ಎಲ್ಲ ರಾಜ್ಯದ ಮಕ್ಕಳು ಸೆಲೆಕ್ಟ್ ಆಗಿರ್ತಾರೆ. ಅದರೊಳಗೆ ನಮ್ಮ ರಾಜ್ಯದವರು 6 ಜನ ಸೆಲೆಕ್ಟ್ ಆಗಿದ್ದಾರೆ ಇದ್ರೊಳಗೆ. ಸೊ 20th Asians ಹೋಗ್ಬೇಕು ಅಂದ್ರೆ 3 ಕ್ಯಾಂಪ್ ಇರುತ್ತೆ. ಇಂಡಿಯನ್ ಟೀಮಲ್ಲಿ 3 ಕ್ಯಾಂಪ್ ಇರುತ್ತೆ. ಮೊನ್ನೆ ಜುಲೈ 19ನೇ ತಾರೀಕು ಇವರು ಇಲ್ಲಿಂದ ಹೊರಡ್ತಾರೆ ಕೊರಿಯಾಗೆ. ಅಲ್ಲಿ ಕೊರಿಯಲ್ಲಿ ಹೋದಾಗ ನಮ್ಮ ಇಂಡಿಯಾನು ಸೇರಿ Iran, Iraq, China, Korea, Japan, Taipei ಇಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ನಮ್ಮಲ್ಲಿ ಇಷ್ಟು ಜನದಲ್ಲಿ ನಾವು ಇವಾಗ ರೋಲರ್ ಇನ್ಲೈನ್ ಅಂತ ನಾವು ಸೆಲೆಕ್ಟ್ ಮಾಡಿ ಕಳ್ಸಿರೋದು ಮಕ್ಕಳನ್ನ. ಆ ಮಕ್ಕಳು ಸಿಲ್ವರ್ ಗೆಲ್ತಾರೆ. ಅದರಲ್ಲಿ ಜೂನಿಯರ್ ಅಲ್ಲ, ಜೂನಿಯರ್ ಸೀನಿಯರ್ ಹುಡುಗಿರು ಸಿಲ್ವರ್ ಗೆಲ್ತಾರೆ, ಜೂನಿಯರ್ ಹುಡುಗರು ಬ್ರಾನ್ಸ್ ಗೆಲ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮಲ್ಲಿ ಕಳಿಸಿರೋ 6ಕ್ಕೆ 6 ಜನ, ಕರ್ನಾಟಕದಿಂದ ಕಳಿಸಿರೋ 6ಕ್ಕೆ 6 ಜನ ಮೆಡಲ್ ಗೆಲ್ತಿರ್ತಾರೆ. ಸೊ ನಮ್ದು 100% ರಿಸಲ್ಟ್ ಕರ್ನಾಟಕದಿಂದ.
ಇದು ಈ ಪಂದ್ಯ ಯಾವ ರೀತಿ ಇರುತ್ತೆ ಸರ್? ಎಷ್ಟು ಡ್ಯೂರೇಷನ್ ಇರುತ್ತೆ, ಹೇಗೆ ನಡೆಯುತ್ತೆ ಇದು?
ಸರ್, ಈ ಪಂದ್ಯ ಹಾಕಿ ಪಂದ್ಯ ಇರುತ್ತೆ ಸರ್. ಇನ್ಲೈನ್ ಅಂದ್ರೆ ಹಾಕಿ ಸ್ಕೇಟಿಂಗ್ ಹಾಕೊಂಡು ಹಾಕಿ ಆಡ್ತೀವಿ ನಾವು. ಆ ಡಿಸಿಪ್ಲಿನ್ ನಮ್ದು ಕಳಿಸಿರೋದು ನಾವು.
ಓಕೆ. ಹ್ಮ್
20 ನಿಮಿಷ ಫಸ್ಟ್ ಹಾಫ್ ಇರುತ್ತೆ, 5 ನಿಮಿಷ ಬ್ರೇಕ್ ಇರುತ್ತೆ, ತಿರ್ಗಾ 20 ನಿಮಿಷ ಸೆಕೆಂಡ್ ಹಾಫ್ ಇರುತ್ತೆ.
ಹ್ಮ್
ಸೊ ಇದು ರೌಂಡ್ ರಾಬಿನ್ ಅಂದ್ರೆ ಇವಾಗ 7 ದೇಶ ಬಂದಿರುತ್ತಲ್ಲ, 7 ದೇಶ ಇದ್ರು ನಾವು ಆಡ್ಬೇಕು.
ಓಕೆ
ಅಲ್ಲಿಂದ ಸೆಮಿಫೈನಲ್ಸು, ಫೈನಲ್ಸ್ ಆ ಥರ ಇರುತ್ತೆ.
ಓಕೆ. ಈಗ ಒಂಥರ ಇದು ಫಸ್ಟ್ ಟೈಮ್ ಸಿಲ್ವರ್ ಗೆದ್ಕೊಂಡ್ ಬರ್ತಾರೆ ಈಗ.
ಇಲ್ಲ ಸರ್, ಇವಾಗ ನಾವು ಕಳೆದ 10 ವರ್ಷದಿಂದ ನಾವು ನಮ್ಮ ಕರ್ನಾಟಕ ಸ್ಟೇಟ್ನ ನ್ಯಾಷನಲ್ಸ್ ರೆಪ್ರೆಸೆಂಟ್ ಮಾಡ್ತೀವಿ ವಿತ್ ಮೆಡಲ್.
ಓಕೆ.
ಕಳೆದ 3 ವರ್ಷದಿಂದ 19ನೇ ನ್ಯಾಷನಲ್ಸ್ ಅಲ್ಲಿ ಇದೇ ಮಕ್ಕಳು ಬ್ರಾನ್ಸ್ ಗೆಲ್ತಿರ್ತಾರೆ.
ಹ್ಮ್
ಅದು 2023, 2024ರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ಹೋಗಿರ್ತಾರೆ ಇದೇ 6 ಜನ. 2025ರಲ್ಲಿ ಇದೇ ಈ ಸತಿ 21ನೇ ಏಷ್ಯನ್ಸ್ ಅಲ್ಲಿ ಸಿಲ್ವರ್ ಗೆಲ್ತಿರ್ತಾರೆ.
ಹ್ಮ್
ಅದರಲ್ಲಿ ಚಾರ್ವಿ ಪ್ರಕಾಶ್ ಅನ್ನೋ ಒಂದು ನಮ್ಮ ಕರ್ನಾಟಕದವಳು, she was a captain for Indian team. ಈ ಸತಿ ವೈಸ್ ಕ್ಯಾಪ್ಟನ್ ಆಗಿ ಹೋಗಿದ್ರು.
ಹ್ಮ್ ಹ್ಮ್
ಲಾಸ್ಟ್ ಇಯರ್ ವರ್ಲ್ಡ್ ಚಾಂಪಿಯನ್ಶಿಪ್ಗೆ she was a captain. ಅದು ಒಂದು ನಮ್ಗೆ ಹೆಮ್ಮೆ ಏನು ಅಂದ್ರೆ, ನಮ್ಮ ಕರ್ನಾಟಕದ ಹುಡುಗಿ ಇಂಡಿಯನ್ ಟೀಮ್ಗೆ ಕ್ಯಾಪ್ಟನ್ ಆಗಿದ್ರು, ಚಾರ್ವಿ ಪ್ರಕಾಶ್ ಅನ್ನೋ.
ಓಕೆ. ಈಗ ಯಾವ ರೀತಿ welcome ಮಾಡ್ತಾ ಇದ್ದೀರಾ ಸರ್ ಈಗ?
ಸರ್, ನಮ್ಮ ಅಸೋಸಿಯೇಷನ್ ಕಡೆಯಿಂದ ಯಾವ ಥರ ಮಾಡಬೇಕು ಎಲ್ಲ ಮಾಡ್ತೀವಿ. ಮೊಮೆಂಟೋ ಇರ್ಬೋದು, ಶಾಲು ಹಾರ ಇರ್ಬೋದು, ರೆಗ್ಯುಲರ್ ಏನು ಹೆಲ್ಪ್ ಮಾಡಬೇಕು ಎಲ್ಲ ಮಾಡ್ತೀವಿ ಸರ್.
ಖುಷಿ ಆಗ್ತಾ ಇದೆ ಸರ್.
ಖುಷಿ ಆಗಲೇಬೇಕು ಸರ್. ನಾನು ಚೇರ್ಮನ್ ಆಗಿ ನನ್ನ ಕಡೆಯಿಂದ ನಾನು ಚೇರ್ಮನ್ ಆಗಿ 5 ವರ್ಷ ಆಯಿತು. 5 ವರ್ಷದಿಂದನೂ ನಮ್ಮ ಮಕ್ಕಳನ್ನ ಎಷ್ಟು ಸಪೋರ್ಟ್ ಮಾಡಬೇಕು ಮಾಡ್ತಿದ್ದೀನಿ. ನಮ್ಮ ಚೇತನ್ IPS, commissioner of youth service, ನಮ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಲಕ್ಷ್ಮೀನಾರಾಯಣ್ IAS ನಮ್ಮ ಪ್ರೆಸಿಡೆಂಟು, ಅವರು ಸಹ ಸಪೋರ್ಟ್ ಮಾಡ್ತಾರೆ. ಇಂದೂರ್ ಅವರು ಸೆಕ್ರೆಟರಿ ಇದ್ದಾರೆ. ನಮ್ಮ ಲೋಕೇಶ್ವರಯ್ಯ ಅಂತಿದ್ದಾರೆ, ಅವರು is a treasurer. ನಾನು ಚೇರ್ಮನ್ ಇದ್ದೀನಿ. ನಮ್ಮ ಟೀಮು ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆದಂಗೆ ಎಲ್ಲ ರೀತಿಯಾಗಿ ಸಪೋರ್ಟ್ ಮಾಡಿ, ಅವ್ರಿಗೆ ಏನು ಕೇಳಿದ್ರು ಕೊಟ್ಟು, ಕ್ಯಾಂಪ್ಗೆಲ್ಲ 3-3 ಕ್ಯಾಂಪ್ ಕಳಿಸ್ಬೇಕು. ಆಮೇಲೆ ಎಲ್ಲ ರೀತಿ ಎಲ್ಲ ನಮ್ಗಿನ್ನ ಜಾಸ್ತಿ ಪೇರೆಂಟ್ಸಿಗೆ ನಾನು ಯಾವಾಗೂ ಧನ್ಯವಾದ ಹೇಳ್ಬೇಕು ಅನ್ಕೊಂತೀನಿ. ಎಲ್ಲದಕ್ಕಿಂತ ಜಾಸ್ತಿ ಅವ್ರು ಸ್ಯಾಕ್ರಿಫೈಸ್ ಮಾಡಿ ಕಳಿಸ್ತಾರೆ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ನಾವು ಮಕ್ಕಳಿಗೆ ಎನ್ಕರೇಜ್ ಮಾಡೋದಕ್ಕೆ ಹಾಕಿ ಪ್ರೀಮಿಯಂ ಲೀಗ್ ಮಾಡ್ತೀವಿ, ಚಾಂಪಿಯನ್ಶಿಪ್ ಮಾಡ್ತೀವಿ. ಸೊ ಅವ್ರು ಫುಲ್ ಅದೇ ಪ್ರಾಕ್ಟೀಸ್ ಮಾಡ್ತಿರ್ಲಿ ಅಂತ.
ನಿಮ್ಮ ಹೆಸರು ಸರ್?
ನಾನು Arjun Bhopalam, is chairman of Karnataka Roller Skating Association.
Okay sir, thank you.
Thank you sir.
Latvia. ಇದು ನನ್ನ ಫಸ್ಟ್ ಇಯರ್ ಇಂಟರ್ನ್ಯಾಷನಲ್ಸ್. ತುಂಬ ಹೊಸ ಎಕ್ಸ್ಪೀರಿಯನ್ಸ್ ಇತ್ತು. ಇಷ್ಟು 12 ಡೇಸ್ ಇದ್ವಿ ಕೊರಿಯಾ ಅಲ್ಲಿ. ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಾನು ಫಸ್ಟ್ ಮ್ಯಾಚ್ ಆಡುವಾಗ ಆ ಎಕ್ಸ್ಪೀರಿಯನ್ಸು, ಇಂಡಿಯಾ ನಮ್ಮ ದೇಶಕ್ಕೋಸ್ಕರ ಆಡ್ತಿದ್ದೀವಿ ಅಂತ ಚೆನ್ನಾಗಿತ್ತು. ನ್ಯೂ ಎಕ್ಸ್ಪೀರಿಯನ್ಸ್ ಆಗಿತ್ತು. ಕಷ್ಟಪಟ್ಟು ಟೀಮ್ ಎಫರ್ಟ್ ಹಾಕಿ ಸಿಲ್ವರ್ ಮೆಡಲ್ ತೆಗ್ದಿದ್ದೀವಿ. Special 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 thanks to KRSA, RSFI, ನಮ್ಮ ಕ್ಲಬ್ ಪಟೇಲ್ ರಾಮಯ್ಯ ಸ್ಕೇಟಿಂಗ್ ರಿಂಕ್, ನಮ್ಮ joint secretary Indudhar sir, chairman Arjun sir, ನಮ್ಮ ಪಟೇಲ್ಸ್ ಓನರ್ ಪ್ರಕಾಶ್ ಅಂಕಲ್. ಜಾಸ್ತಿ ಖುಷಿ ಪಡ್ತಿದ್ದೀವಿ. ಆ್ಯಂಡ್ ನಮ್ಮ ಮೇನ್ ಸ್ಪೆಷಲ್ thanks ನಮ್ಮ ಅಮ್ಮ, ಅಪ್ಪ, ನಮ್ಮ ಫ್ಯಾಮ್ಲಿ. ಇಷ್ಟು ಸಪೋರ್ಟ್ ಮಾಡಿ ನನ್ನ ಈ ಸ್ಟೇಟಲ್ಲಿ ಈ ಲೆವೆಲ್ಗೆ ತರಿಸಿದ್ದಕ್ಕೆ ಮೇನ್ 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 ಕಾಸ್ ನಮ್ಮ ಅಮ್ಮ, ಅಪ್ಪ. So thank you.
ಮುಂದಿನ ತಿಂಗಳಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಳ್ಳೋ ಅಂತ ಚಾನ್ಸಸ್ ಇದೆಯಮ್ಮ ನಿಮ್ಮ ಕಡೆಯಿಂದ?
ಇದೆ, ಯಾಕಂದರೆ ಸಿಕ್ಸ್ ಟೀಮ್ಸಲ್ಲಿ ನಾವು ಬರೀ ಸೋತಿದ್ದು ಒಂದೇ ಒಂದು ಟೀಮ್ ಜೊತೆ. ಸೊ ನಾವು ಇನ್ನೂ ಎಫರ್ಟ್ಸ್ ಹಾಕಿ ಆದಮೇಲೆ ಆಬ್ವಿಯಸ್ಲಿ ನಾವು ಆ ಟೀಮ್ ಮೇಲೆ ಗೆದ್ದು we can get gold medal.
So ಒಟ್ಟಾರೆ ಬೆಂಗಳೂರಿಂದ ಎಷ್ಟು ಜನ ಹೋಗಿದ್ರಿ? ಸೊ ಅಲ್ಲಿಂದ
ಬೆಂಗಳೂರಿಂದ ಆರು ಜನ. ಅದೇ ಒಂದೇ ಕ್ಲಬ್ಬಿಂದ ಆರು ಜನ ಹೋಗಿದ್ದೀವಿ ಟೋಟಲ್ ಬೆಂಗಳೂರಿಂದ ಹಾಕಿಯಿಂದ.
ಸೀನಿಯರ್ ಪ್ಲೇಯರ್ ಆಗಿ.
Thank you.
ಗೆಲ್ತೀವಿ ಅಂತ.
ಈ ಸಲ ನಮಗೆ ಏನದು ಜಾಸ್ತಿ ಕಾಂಪಿಟೇಷನ್ಸ್ ಇತ್ತು. ಇದು ಏಳನೇ ವರ್ಷ, ಏಳನೇ ವರ್ಷ ಆಗಿತ್ತು. ಆದಮೇಲೆ ಇಂಡಿಯಾ ಟೀಮ್ ನಾವು ಗೆದ್ದಿರೋದು ಬಾಯ್ಸ್, ಜೂನಿಯರ್ ಬಾಯ್ಸ್. ನಂಗೆ ತುಂಬ ಖುಷಿ ಆಗ್ತಿದೆ ಗೆದ್ದಿರೋದಕ್ಕೆ.
ಹಾಂ, ಮತ್ತೆ ಮುಂದೆ ಯಾವ ಥರ ಇದು ಮಾಡಬೇಕು ಅಂತಿದ್ದೀರಾ? ಇದೇ?
ಮುಂದೆ ಇನ್ನೂ ಸಿಲ್ವರ್, ಗೋಲ್ಡ್ ಆ ಥರ ಟ್ರೈ ಮಾಡಬೇಕು ಅಂತಿದ್ದೀವಿ.
ಹಾಂ,
ನಿಮ್ಮ ಕೋಚಿಂಗ್ ಸಂಬಂಧಪಟ್ಟಾಗ ಏನು ಹೇಳ್ತೀರಾ ಕೋಚರ್ಗೆ?
ಏನು ಹೇಳ್ತೀರಾ ಜೊತೆಗೆ?
ನಿಕೋ ಇಟ್ಲಿಯಿಂದ ಕೋಚ್ ಬಂದಿದ್ದರು ನಮಗೆ. ಕ್ಯಾಂಪ್ ಇದೆ, ಎರಡು ಕ್ಯಾಂಪ್ ಇತ್ತು.
ಹಾಂ,
ಮತ್ತು
ಅಲ್ಲ, ಯಾವ ಥರ ಸಪೋರ್ಟ್ ಕೊಡ್ತಿದ್ರು ಕೋಚಿಂಗ್ ಆಗ್ಬೋದು, ಮನೆಯಲ್ಲಿ ಅಷ್ಟೇ ನಿಮಗೆ?
KRSA, RSFIA ಮತ್ತು ಪಟೇಲ್ ರಾಮಯ್ಯ ಇಂದ ಸ್ಕೇಟಿಂಗ್ ರೀ.
ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ.
ಹಾಂ, ತುಂಬ ತುಂಬ ಖುಷಿ ಆಗ್ತಿದೆ.
ಚೇರ್ಮನ್.